ಈಗ ನೋಡಿ, ಮೊನ್ನೆ ಹುಬ್ಳಿಯಲ್ಲಿ ಒಂದು ಘಟನೆ ಆಯ್ತು. ಸೊ ಈ ತರ ರಾಜ್ಯದಲ್ಲಿ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದು ವಲಸಿಗರಿಂದ ಆಗ್ತಾ ಇದೆ,
ಹಾಂ,
ಇಲ್ಲ, ಕಳೆದ ಎರಡು
ಕರೆಕ್ಟ್, ಖಂಡಿತ.
ನೂರಕ್ಕೆ ನೂರು
ಸಾವಿರದ
ವಲಸಿಗರಿಂದಲೇ ಆಗ್ತಾ ಇದೆ.
ಸತ್ಯ ಮೇಡಮ್, ನೂರಕ್ಕೆ ನೂರು
ಈ
ಹದಿನೇಳರಲ್ಲಿ
ಸತ್ಯ.
ತರದ ಸಂದರ್ಭಗಳಲ್ಲಿ ಆದ್ರೂ ಹೋಗ್ಲಿ ಬಿಡು, ಪಾಪ ಜೀವನ ಕಟ್ಕೊಳಕ್ ಬಂದಿದ್ದಾರೆ ಅಂತ ನಾವು ಎಷ್ಟು ಪ್ರೀತಿಯಿಂದ ಇದ್ರೆ ನಮ್ಮ ಮೇಲೆ ಧಮಕಿ ಹಾಕಿ ನಮ್ಮ ಮೇಲೆ ಗಾಂಚಲಿ ತೋರ್ಸಕ್ ಬರ್ತಾರೆ ಅಂತಂದ್ರೆ ಇನ್ನೇ ನಾವು ಮುಗ್ದ್ರ?
ಮತ್ತೆ
ನಾವು ಎಂತೆಂಥ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರೋಂಥ ನಾಡು ಇದು. ಸೊ ಇಂಥ ನಾಡಿನಲ್ಲಿ ನಾವು ಕೈ ಕಟ್ಕೊಂಡು ಕುತ್ಕೊಳ್ತೀವಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಹಂಗಂತ ನಾವು ಸುಮ್ ಸುಮ್ನೆ ಯಾರ ಸುದ್ದಿಗೂ ಹೋಗಲ್ಲ, ಬಂದ್ರೆ ಬಿಡಲ್ಲ.
ಖಂಡಿತ
ಸರ್, ಈಗ ನೋಡಿ, ಹಿಂದಿ ದಿವಸ್ ಅಂತ ಮಾಡಕ್ ಹೊರಟ್ರು, ಹಿಂದಿ ದಿವಸ್ ಅಂತ ಮಾಡಕ್ ಹೊರಟ್ರು, ನೀವು ಮಾಡ್ಲೇಬೇಕು ಅಂತ ಅಂದರು. ಮತ್ತು ಈ ಹಿಂದಿ ಮಾತಾಡ್ತಾ ಇದ್ರೆ ನೀನು ಹಿಂದೂ ಅಲ್ಲ, ನೀ ಇವು ಹಿಂದೂ ಮಾತಾ ಈಗ ಹೆಂಗ್ ಯಾಕೆ ಈಗ ಎಲ್ಲ ಕಡೆ ಪರ್ಟಿಕ್ಯುಲರ್ ಆಗಿ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಹಿಂದೂ ಅನ್ನೋದನ್ನೇ ಒಂದು ರಾಷ್ಟ್ರೀಯ ಪಕ್ಷ ಅಜೆಂಡಾ ಮಾಡ್ಕೊಂಡಿರುವಾಗ ಆ ರಾಷ್ಟ್ರೀಯ ಪಕ್ಷಕ್ಕೆ ತೊಡಕಾಗ್ತಾ ಇರೋದು ಹಿಂದಿ ಮಾತಾಡದೇ ಇರುವಂತಹ ಸ್ಟೇಟ್ಗಳು, ಹಿಂದಿಯನ್ನ ಮಾತಾಡದೇ ಇರುವಂತಹ ಸ್ಟೇಟ್ಗಳು, ಅದರಲ್ಲಿ ನಮ್ಮ ಕನ್ನಡನೂ ಕೂಡ ಒಂದು.
ನಿಮ್ಮ ಮಾತಿಗೆ ಬರ್ತೇನೆ ಮೇಡಮ್.
ಸೊ ಹಿಂದಿ ಮಾತಾಡದೇ ಇರುವಂತಹ ರಾಜ್ಯಗಳಲ್ಲಿ ಹಿಂದಿಯನ್ನು ಮಾತಾಡುವುದರ ಮೂಲಕ ನಾವೆಲ್ಲರೂ ಒಂದೇ ಹಿಂದೂಗಳು ಅನ್ನೋ ಒಂದು ಪ್ರೊಪಗಾಂಡಾನ ಮಾಡಿ ನಮ್ಮ ಮೇಲೆ ಹಿಂದಿಯನ್ನ ಹೇರುವಂತ ಕೆಲಸ ನಡೀತಾ ಇದೆ ಸರ್. ಅದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ?
ನಾ ಹೇಳ್ತೀನಿ ಮೇಡಮ್, ನಿಮ್ಮ ಪಾಯಿಂಟ್ಗೆ ಬಂದೆ. ನಾನು ಇವತ್ತು ಹೇಳ್ತಾ ಇದ್ದೀನಿ ನೇರವಾಗಿ, ನೀವು ಇತಿಹಾಸದ ಹಿನ್ನೆಲೆ ತಗೊಂಟು ಅಂತ ಹೇಳಿದ್ರೆ ಯಾರು ಹಿಂದಿ ಮಾತಾಡ್ತಾನೋ ಅವ್ನು ಹಿಂದೂನೇ ಅಲ್ಲ ಅಂತ ನಾನು ಹೇಳ್ತೀನಿ. ಕಾರಣ ಯಾಕೆ ಅಂತ ಹೇಳಿದ್ರೆ ಈ ಹಿಂದಿ ಭಾಷೆ ಉರ್ದು ಎರಡು ಬೇರೆ ಅಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿದೆ, ಹಿಂದಿ ಮತ್ತು ಉರ್ದು ಎರಡು ಒಂದೇನೆ. ಅದನ್ನು ಇವರು ಸಂಸ್ಕೃತದ ಸಂಸ್ಕೃತ ಅಲ್ಲ, ನಾಗರಿ ಲಿಪಿ, ಯಾಕಂದ್ರೆ ಸಂಸ್ಕೃತಕ್ಕೂ ಲಿಪಿ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಬಂದು ಅರೇಬಿಕ್ ಲಿಪಿನ ಉರ್ದುಗೆ ಬಳಸ್ತಾರೆ.
ಹ್ಮ್ ಹ್ಮ್
ಹಿಂದಿ ಉರ್ದು ಎರಡೂ ಕೂಡ ಒಂದೇ.
ಹ್ಮ್
ಈ ಒಂದು ಭಾರತ ದೇಶದಲ್ಲಿ ಯಾರು ಮೊಘಲರು ಆಳ್ವಿಕೆ ಮಾಡಿದ್ರು ಅವರು ಬಳಕೆಯಲ್ಲಿ ಮಾಡಿದಂಥ ಈ ಉರ್ದು ಭಾಷೆ ಏನಿದೆ ಅದನ್ನೇ ಇವತ್ತು ಇವರು ಹಿಂದಿ ಅಂತ ಹೇಳ್ತಿದ್ದಾರೆ.
ಹ್ಮ್
ಈ ಹಿಂದಿ ಏರಿಕೆ ಪಿತಾಮಹ ಯಾರು ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿ. ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರ್ಬೋದು, ಏನೇ ಆಗಿರ್ಬೋದು. ಅವರು ಬೆಂಗಳೂರಲ್ಲಿ ಬಂದು ಭಾಷಣ ಮಾಡ್ತಾರೆ ಸ್ವಾತಂತ್ರ್ಯ ಚಳವಳಿ ನಡೆದಾಗ. ಇಲ್ಲಿರೋ ಮುಸ್ಲಿಮರು ನಾನು ಮಾತಾಡೋಂಥ ಭಾಷೆ ಅರ್ಥ ಮಾಡ್ಕೊತಾರೆ, ಕನ್ನಡಿಗರು ನೀವು ಯಾವಾಗ ಕಲಿಯೋದು ಅಂತ ಕೇಳ್ತಾರೆ. ಅಂದರೆ ಹಿಂದಿ ಹೇರಿಕೆ ಅನ್ನೋದು ಅವತ್ತಿಂದಾನೇ ಶುರುವಾಗಿದೆ. ಇದನ್ನು ಪ್ರಬಲವಾಗಿ ವಿರೋಧಿಸಿದವರು ತಮಿಳ್ನಾಡವರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲೇ ಇದ್ರ ವಿರುದ್ಧ ದೊಡ್ಡ ಹೋರಾಟ ನಡೆಯುತ್ತೆ ಅವತ್ತು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲೇ, ಅಂದರೆ ಸ್ವತಂತ್ರ ಬರಕ್ಕೆ ಮುಂಚೆನೆ ಏಳ್ನೂರ ಐವತ್ತು ಜನ ಸಾಯ್ತಾರೆ ಅವತ್ತು.
ಅಲ್ಲ ಸರ್, ನಾ ಅವ್ರು ಬಂದು ಇಲ್ಲಿ ತಮಿಳ್ ಮಾತಾಡ್ತಾರೆ, ನೀವು ಹೋಗಿ ಅಲ್ಲಿ ಕನ್ನಡ ಮಾತಾಡ್ತೀರಾ ಸರ್?
ಹಾಂ, ಅಲ್ಲಲ್ಲ, ನಾನು ಹೇಳ್ದೆ ಇಲ್ಲ, ಯಾರು ಮಾತಾಡೋಕ್ಕಾಗತ್ತೆ,
ತಮಿಳ್ನಾಡಲ್ಲಿ ನೀವು ಹೋಗಿ ತಮ್ ತಮಿಳ
ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ. ನಾವು ಅದನ್ನೇ ಹೇಳ್ತಿರೋದು.
ತಮಿಳ್ನಾಡಲ್ಲಿ ನೀವು ಹೋಗಿ ಕನ್ನಡ ಮಾತಾಡ್ತೀರಾ?
ಅಲ್ಲ, ಮಾತಾಡಿದ್ರೆ ರೆಸ್ಪಾನ್ಸೇ ಮಾಡಲ್ಲ ಮೇಡಮ್,
ಅಂದರೆ
ಹಾ
ಮಾತಾಡಿದ್ರೆ ರೆಸ್ಪಾನ್ಸೇ ಮಾಡಲ್ಲ ಅವರು.
ವ್ಯವಸ್ಥಿತವಾಗಿ ಈ ಹಿಂದಿ, ಹಿಂದೂ, ಹಿಂದೂಸ್ತಾನ ಅನ್ನೋದು ಒಂದು ಭ್ರಮೆನ ಜನಗಳಲ್ಲಿ ಹುಟ್ಟಿಸ್ತಾ ಇದ್ದಾರೆ.
ನಾನು ಹೇಳ್ತೀನಿ, hindi ಮಾತಾಡೋನು ಹಿಂದೂನೇ ಅಲ್ಲ ಅಂತ ನಾವು ಹೇಳ್ತೀವಿ.
ಹಿಂದೂಸ್ತಾನ ಅಂದ್ರೆ hindi, ಹಿಂದೂಸ್ತಾನ ಅಂದ್ರೆ hindi, ಹಿಂದೂಸ್ತಾನ ಅಂದ್ರೆ kannada, ತೆಲುಗು, ತಮಿಳು, ಮಲಯಾಳಮ್ಮು, ಮರಾಠಿ.
ನಾವು ಹಿಂದೂಸ್ತಾನಿಗಳು ಅಂತ ಕರ್ಕೊಂಡವ್ರು ಯಾರು? ಹಿಂದೂಸ್ತಾನ ಹಿಂದೂಸ್ತಾನ ಅಂತ
ಆ
ಅಲ್ಲ ಮೇಡಮ್,
ಕರ್ಕೊಂಡವ್ರು ಮೊಘಲರು.
ಅಲ್ಲ, ಹಿಂದೂ ಅಂದ್ರೆ ಬರೀ hindi.
ಹಿಂದೂ ಸಂಸ್
ಅದೇ ಸುಳ್ಳು ಸುಳ್ಳು ಹೇರಿಕೆಗಳನ್ನ ಮಾಡ್ತಿದ್ದಾರೆ ಇವರು.
ಹಾ,
ಇವತ್ತು ನಿಜವಾದ ಹಿಂದೂಗಳು ಯಾರಾದ್ರೂ ಈ ದೇಶದಲ್ಲಿ ಇದ್ದಾರೆ ಅಂದ್ರೆ ಅವ್ರು ಕನ್ನಡದವರು. ಯಾಕೆ ಅಂತ ಹೇಳಿದ್ರೆ, ನೀವು ಇತಿಹಾಸ ತಗೊಳ್ಳಿ, ಅರಬಿಕ್ ದಾಳಿ ತಡೆದವ್ರು ಕನ್ನಡದವರು, ಮುಸ್ಲಿಂ ದಾಳಿ ತಡೆದವ್ರು ಕನ್ನಡದವರು, ಬೇರೆ ಯಾವುದೇ ದೇಶದವರು ದಾಳಿ ತಡೆದವ್ರು ಕನ್ನಡದವರು.
ಹೌದು, ಕರೆಕ್ಟ್.
ಬ್ರಿಟಿಷರು ಅಂಕೆಗೆ ನಾವು ಕನ್ನಡಿಗರು ಹೋಗ್ಲಿಲ್ಲ, ಹಳೆ ಮೈಸೂರು ಭಾಗದವರು. ಇಷ್ಟೆಲ್ಲ ಇತಿಹಾಸ ಇದ್ದವ್ರು ಕನ್ನಡಿಗರು. ಒಂದು ಇಡೀ ವಿಜಯನಗರ ಸಾಮ್ರಾಜ್ಯನೇ ನಾಶ ಆಗೋಯ್ತು ಈ ಮುಸ್ಲಿಮರ ದಾಳಿಯಿಂದ. ಸತತವಾಗಿ ಮುನ್ನೂರು ವರ್ಷಗಳ ಕಾಲ ಈ ಬಹುಮನಿ ಸುಲ್ತಾನ್ರು ಇರ್ಬೋದು, ಮೊಘಲರ ದಾಳಿ ತಡೆದಿದ್ದು ವಿಜಯನಗರ ಸಂಸ್ಥಾಪಕರು. ಹಾಗೆ ಹೊಯ್ಸಳ ರಾಜರು. ಇವತ್ತು ನಾವು ತಿರುವಣ್ಣಾಮಲೈಗೆ ಹೋಗ್ತೀವಿ, ಅಲ್ಲಿ ತಮಿಳ್ನಾಡು ಜನ ನಮ್ಮ ಕನ್ನಡದ ಅರಸ ವೀರಬಲ್ಲಾಳನ ಮೂರನೆಯನ್ನ ನೆನೆಸ್ಕೊಂಡು ಪೂಜೆ ಮಾಡ್ತಾರೆ. ಕಾರಣ ಯಾಕೆ? ಆ ದೇವಸ್ಥಾನಗಳನ್ನ ರಕ್ಷಿಸಿದವರು ಅವರು, ಆ ದೇವಸ್ಥಾನಗಳು ಕಟ್ಟಿದವರು ವಿಜಯನಗರದ ಅರಸರು. ಇಷ್ಟೆಲ್ಲ ಮಾಡಿದಂಥ ಕನ್ನಡಿಗರನ್ನ ನೀವು ಯಾವುದೋ ಪಾಕಿಸ್ತಾನದ ಭಾಷೆ ತಗೊಂಬಂದು ನೀವು ಮಾತಾಡಿ ಅಂತ ಹೇಳಿದ್ರೆ ಕನ್ನಡಿಗರು ಒಪ್ಕೊಳಕ್ಕಾಗಲ್ಲ. ಇದು ಪಾಕಿಸ್ತಾನದ ಭಾಷೆ. ಈ hindi ಇರ್ಬೋದು, ಉರ್ದು ಇರ್ಬೋದು, ಪಾಕಿಸ್ತಾನದ ಭಾಷೆ. ನಿಜವಾದ ಹಿಂದೂಗಳು ಮಾತಾಡ್ಬೇಕಾಗಿರೋದು kannada ಭಾಷೆ ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಇವತ್ತು.
ಆಮೇಲೆ ನಮ್ಮ ದೇಶದ ಸಂಸ್ಕೃತಿ ಏನಾದರೂ ಉಳಿಸ್ತಾ ಇದ್ದಾರೆ ಅಂದರೆ ಅದು ಕನ್ನಡಿಗರು ಮಾತ್ರನೇ.
all right, okay, ಎಕ್ಸಾಕ್ಟ್ಲಿ. Yes sir, ಈಗ ನೀವು ಆಟೋ ಚಾಲಕರು ಯಾರೋ ಒಬ್ರು ಹಿಂದಿಯವ್ರು ಬಂದು ಕುತ್ಕೋತಾರೆ ಅಂತ ಅನ್ಕೊಳ್ಳಿ, ಹೆಂಗೆ ಕಮ್ಯುನಿಕೇಶನ್ ಮಾಡೋದು ನೀವು?
ಏನು ಮಾಡ
ಈಗ ಎದಕ್ಕದು ಜಗಳ ಬಂದೈತೆ ಅಂತ ನಿಮ್ಗೆ ಅನ್ಸುತ್ತದು?
ಏನು ಮಾಡೋಂಗಿಲ್ಲ, ಅವ್ರು ಹೇಳ್ದಂಗೆ ನಾವು ರೆಸ್ಪಾನ್ಸ್ ಮಾಡಲೇಬೇಕಾಗ್ತದೆ. ಯಾಕೆಂದ್ರೆ ಅವ್ರು kannada,
ಅಲ್ಲ ಸ್ವಾಮಿ, ಈಗ ಅಲ್ಲಿ ವಿಡಿಯೋ ನೋಡಿದ್ರಲ್ಲ ನೀವು ಆಟೋ ಡ್ರೈವರ್ದು, ಅದು ಹೆಂಗ್ ಎದಕ್ಕಾಗಿರ್ಬೋದು ಅಂತ ತಮ್ಗನ್ಸುತ್ತೆ?
ಹಾಂ, ಅದೇ ಏನೋ kannada ಅವರು ಇವ್ರು ಕನ್ನಡದಲ್ಲಿ ಮಾತಾಡಿರ್ತಾರೆ, ಅವರು kannada ನಾನು ಮಾತಾಡಲ್ಲ, ನೀನು hindi.
ಹಾಂ, ಅವ್ನು kannada ಕೇಳ್ಕೊಂಡ ತಕ್ಷಣ ಅವನಿಗೆ ದಿಮ್ ದಿಮ್ ದಿಮ ಅಂತ ಕೆಳಗಡೆಯಿಂದ ಮ್ಯಾಲಕ್ಕೆ ಬೆಂಕಿ ಹತ್ತಿರುತ್ತೆ.
ಹಾಂ, ಅದರಲ್ಲಿ ಏನು kannada ಮಾ
ಅದಕ್ಕೆ ಅದಕ್ಕೆ kannada ಮಾತಾಡ್ ನೀನು, kannada ಮಾತಾಡ್ಬೇಡ ನೀನು.
ನಾವು ಫಸ್ಟು ಫಸ್ಟು ಆಟೋ ಚಾಲಕರು ಹೇಳ್ತೀವಿ, ನೋಡಿ kannada ಮಾತಾಡಿ, ಇದು karnataka ಅಂತ ನಾವು ಒಂದು ಸ್ವಲ್ಪ ಅವ್ರಿಗೆ ಅವಾಜ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವಾಜ್ ಹಾಕ್ದಾಗ ಅವ್ರೇನು ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ, ಅವಾಜ್ ಹಾಕೋದು, ಏ ನೀನೇ hindi ಮಾತಾಡು, ಕ kannada ನೈ ಆಯೇಗಾ ಮೇರಕೋ, hindi ಮೇ ಬಾತ್ ಕರೋ ಅಂತ ಅಂದ್ಬಿಟ್ಟು ಅವ್ರು ವೀಡಿಯೋ ಮಾಡೋದು.
ಹ್ಞೂ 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 ಹ್ಞೂ
ಆ ವೀಡಿಯೋ ಮಾಡಿ ನಮ್ಮ ಅವಾಗ ನಾವು ಒಂದು ಸ್ವಲ್ಪ ಆಟೋ ಚಾಲಕರು ಪಾಪ ಬಡಪಾಯಿಗಳು, ಅವರು ಓ ಏನೋ ವೀಡಿಯೋ ಮಾಡ್ತಾರೆ, ಯಾಕಪ್ಪ ಕಂಪ್ಲೇಂಟ್ ಗಿಂಪ್ಲೇಂಟ್ ಆಗ್ಬಿಟ್ರೆ ಅಂತ.
ಹ್ಞೂ
ಆ ಕಂಪ್ಲೇಂಟ್ ಆದರೆ ಫಸ್ಟು ಹೋಗ್ಬಿಟ್ಟು ಪೊಲೀಸರು ಏನಾದ್ರು ಕಂಪ್ಲೇಂಟ್ ಕೊಟ್ಟರೆ ಫಸ್ಟು ರೆಸ್ಪಾನ್ಸ್ ಮಾಡೋದೇ ಹಿಂದಿಯರಿಗೆ.
ಹ್ಞೂ
ಅದು ಒಂದು ನಮ್ಮ ದುರ್ದ ದುರ್ಬಯ ಏನಂದರೆ, ಎಲ್ಲ ಚಾಲಕರಿಗೆ ಅನ್ಯಾಯ ಆಗ್ತಿರೋದೇ hindi ಚಾಲ hindi ಇವರಿಂದಲೇ.
ಹ್ಞೂ ಹ್ಞೂ ಹ್ಞೂ.